ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಐದು ಮ್ಯಾಚ್ ಆಡಿದೆ. ಐದು ಮ್ಯಾಚಲ್ಲಿ ಮೂರು ಮ್ಯಾಚ್ನ ಸೋತು ಎರಡು ಮ್ಯಾಚ್ನ ಗೆದ್ದಿದ್ದಾರೆ. ಹಾಗೆಯೇ ಒಂದು ಮ್ಯಾಚ್ಗೆ ಎರಡು ಪಾಯಿಂಟ್ನ ಕೊಡ್ತಾರೆ. ಎರಡು ಮ್ಯಾಚ್ ಗೆದ್ದಿರೋದ್ರಿಂದ ಇವಾಗ ನಾಲ್ಕು ಪಾಯಿಂಟ್ ಸಿಕ್ಕಿದೆ. ಹಾಗಾಗಿ ನಾಲ್ಕು ಪಾಯಿಂಟ್ ತಗೊಳ್ಳೋದ್ರ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ ಏಳನೇ ಸ್ಥಾನಕ್ಕೇರಿದೆ. ನಮ್ಮ ಟೀಮು ಇವಾಗ ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ನ ವಿನ್ ಆಗಿರೋದು. ಫಸ್ಟ್ ತ್ರೀ ಮ್ಯಾಚಸ್ ಅಂತೂ ಗೆದ್ದೇ ಇರಲಿಲ್ಲ. ಒಂಥರ ಕಾನ್ಫಿಡೆನ್ಸ್ ತುಂಬಾ ಎಲ್ಲ ಪ್ಲೇಯರ್ಸ್ಗೂ ಲೋ ಆಗಿಬಿಟ್ಟಿತ್ತು. ಅವ್ರಿಗೊಂದು ಮೊಮೆಂಟಮ್ ಬೇಕಾಗಿತ್ತು ಅಷ್ಟೇ ಫಸ್ಟ್ ಮ್ಯಾಚ್ ಗೆದ್ದು. ಹಾಗಾಗಿ ಫಸ್ಟ್ ಮ್ಯಾಚ್ ಗೆದ್ದಿರೋದ್ರಿಂದ ನೋಡಿ ಸೆಕೆಂಡ್ ಮ್ಯಾಚ್ಗೂ ಅದೇ ಒಂದು ಮೊಮೆಂಟಮಲ್ಲಿ ಬಂದು ಗೆದ್ದಿರೋದು. ಇನ್ನು ಯೋಗೇಶ್ ದಹಿ ಅವ್ರ ಬಗ್ಗೆ ನೋಡೋದಾದರೆ ಇವರೊಂಥರ ನಮಗೆ ಲಕ್ಕಿ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಏಕೆಂದರೆ ಫಸ್ಟು ಮ್ಯಾಚಸಲ್ಲಿ Ankush ರಾಥೆ ಅವರು ಕ್ಯಾಪ್ಟನ್ ಆಗಿದ್ದರು. ಅವರ ಕ್ಯಾಪ್ಟನ್ಶಿಪ್ಪಲ್ಲಿ ನಾವು ಗೆದ್ದಿರಲಿಲ್ಲ. ಮತ್ತು ಮೂರನೇ ಮ್ಯಾಚಲ್ಲಿ ಆಕಾಶ್ ಶಿಂಡೆ ಅವರು ಕ್ಯಾಪ್ಟನ್ ಆಗಿರೋ ಅವರ ಕ್ಯಾಪ್ಟನ್ಶಿಪ್ಪಲ್ಲೂ ಕೂಡ ನಾವು ಸೋತಿದ್ವಿ. ಇವರ ಕ್ಯಾಪ್ಟನ್ಶಿಪ್ಪಲ್ಲೇ ನೋಡಿ ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿದ್ದು. ಎರಡಕ್ಕೆರಡು ಮ್ಯಾಚು ಕೂಡ ಈಗ ವಿನ್ ಆಗಿದ್ದೀವಿ. ಈಗ ಒಂಥರ ಎಲ್ಲ ಪ್ಲೇಯರ್ಸ್ಗೊಂಥರ ಕಾನ್ಫಿಡೆನ್ಸ್ ಬಂದಿದೆ ಎರಡಕ್ಕೆರಡು ಮ್ಯಾಚ್ ಗೆದ್ದಿರೋದ್ರಿಂದ. ಅದನ್ನೇ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಇವಾಗ ಬೆಂಗಳೂರು ಬುಲ್ಸ್ ತಂಡಕ್ಕೆ ಮುಂದಿನ ಪಂದ್ಯ ಹನ್ನೆರಡು ಸೆಪ್ಟೆಂಬರ್ Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಇದೆ. ಆ ಪಂದ್ಯಕ್ಕೆ ಯಾವ ಥರ ಒಂದು playing seven ಇರುತ್ತೆ ನೋಡೋಣ. ಮತ್ತು ಯಾವ ಪ್ಲೇಯರ್ಸ್ ಆಡ್ತಾರೆ, Ankush ರಾಥೆ ಅವ್ರು ಆಡ್ತಾರಾ ಆಡಲ್ವಾ, ಇದ್ರ ಎಲ್ಲದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ ಆಶೀಶ್ ಮಲಿಕ್ ಅವರು ಆಡ್ತಾರೆ. ಇವರು ಯಾವ ಥರ ಇದ್ದಾರೆ ಅಂದರೆ ನಮ್ಮ ಟೀಮಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತಲೂ ಹೇಳೋದಕ್ಕಾಗೋದಿಲ್ಲ, ಚೆನ್ನಾಗಿ ಆಡ್ತಾ ಇಲ್ಲ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಆ ಥರ ಒಂದು ಗೇಮ್ನ ಆಡ್ತಾ ಇರೋದು. ಇವಾಗ ಒಂದು ಹತ್ತು ರೈಡ್ ಮಾಡಿದ್ರೆ ಅದರಲ್ಲಿ ಐದು ಟ್ಯಾಕಲಾಗಿ ಐದು ರೈಡ್ ಪಾಯಿಂಟ್ಸ್ನ ತಗೊಬರ್ತಾರೆ. ಒಂಥರ ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು. ಬಟ್ ಹೈಟ್ ಅಡ್ವಾಂಟೇಜು ಮತ್ತು ಸ್ಟ್ರೆಂತ್ ಇರೋದ್ರಿಂದ ರೈಡ್ ಸಕ್ಸಸ್ಫುಲ್ ಆಗೋ ಚಾನ್ಸಸ್ ತುಂಬಾ ಇದ್ದಾವೆ. ಹಾಗಾಗಿ ಇವರು ಪ್ಲೇಯಿಂಗ್ ಸೆವೆನಲ್ಲಿ ಇದ್ದೇ ಇರ್ತಾರೆ. ಇನ್ನು ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ದುಲ್ ಆಡ್ತಾರೆ. ಇವರು ಕೂಡ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದ್ದಾರೆ ಲಾಸ್ಟ್ ಟು ಮ್ಯಾಚಸ್ಸಿಂದ. ಬ್ಲಾಕ್ ಆಗ್ಬೋದು, ಡಬಲ್ ಥೈ ಹೋಲ್ಡ್ ಆಗ್ಬೋದು, ಚೆನ್ನಾಗೇ ಮಾಡ್ತಿದ್ದಾರೆ. ಮಾತ್ರ ಸ್ಪೀಡ್ ಇದ್ದಾರೆ ಟ್ಯಾಕಲ್ ಮಾಡೋದ್ರಲ್ಲಿ, ಅಡ್ವಾನ್ಸ್ ಟ್ಯಾಕಲ್ ಕೂಡ ಹೆಸರುವಾಸಿ ಅಂತಲೇ ಹೇಳ್ಬೋದು ಇವರು. ಹಾಗಾಗಿ ನಮ್ಮ ಪ್ಲೇಯಿಂಗ್ ಸೆವೆನಲ್ಲಿ Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ನೋಡೋದಕ್ಕೆ ಸಿಗ್ತಾರೆ. ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವರು ಆಡ್ತಾರೆ. ಇವರ ಆ್ಯಕ್ಚುಯಲ್ ಪ್ಲೇಸ್ ಬಂದುಬಿಟ್ಟು ರೈಟ್ ಕವರು. ಬಟ್ ರೈಟ್ ಕವರಲ್ಲಿ ಆಲ್ರೆಡಿ ಸಂಜಯ್ ದುಲ್ ಅವರಿದ್ದಾರೆ. ಲೆಫ್ಟ್ ಕವರಲ್ಲಿ ಸ್ವಲ್ಪ ವೀಕ್ ಇರೋದ್ರಿಂದ ಇವ್ರನ್ನೇ ರೈಟ್ ಕವರಿಂದ ತೆಗೆದು ಲೆಫ್ಟ್ ಕವರ್ಗೆ ಹಾಕಿದ್ದಾರೆ ನಮ್ಮ ಬಿ ಸಿ ರಮೇಶ್ ಅವರು. ಅವರನ್ನೇ ಹೇಳಿದ್ದಾರೆ, ಅವರು ರೈಟ್ ಕವರು, ನಾ ಲೆಫ್ಟ್ ಕವರಲ್ಲಿ ಸ್ವಲ್ಪ ಕೋಚ್ ಮಾಡ್ತಾಯಿದ್ದೀನಿ ಅವ್ರಿಗೆ ರೈಟ್ ಕವರ್ ಇರೋದ್ರಿಂದ ಅಂತ ಹೇಳಿದ್ದಾರೆ. ಸತ್ಯಪ್ಪ ಮಟ್ಟಿಯವರು ಒಂಥರ ಪವರ್ ಆಟಗಾರ ಅಂತಲೇ ಹೇಳ್ಬೋದು. ಡ್ಯಾಶ್ ಮಾತ್ರ ಸಕ್ಕದಾಗೆ ಮಾಡ್ತಾರೆ, ಸ್ಟ್ರೆಂತ್ ಇದೆ ಚೆನ್ನಾಗಿ. ಹಾಗಾಗಿ ಪ್ಲೇಯಿಂಗ್ ಸೆವೆನಲ್ಲಿ ಇದ್ದೇ ಇರ್ತಾರೆ. ಇನ್ನು ನಾಲ್ಕನೇದಾಗಿ ರೈಟ್ ಇನ್ನಲ್ಲಿ ಅಲಿ ರೆಜಾ ಅವ್ರು ಆಡ್ತಾರೆ. ಸಖತ್ ಪರ್ಫಾರ್ಮೆನ್ಸೇ ಕೊಡ್ತಿದ್ದಾರೆ ಮಾತ್ರ. ಲಾಸ್ಟ್ ತ್ರೀ ಮ್ಯಾಚಸ್ಸಿಂದ ಕಂಟಿನ್ಯೂಸ್ ಆಗಿ ಸೂಪರ್ ಟೆನ್ ಹೊಡೆದಿದ್ದಾರೆ. ಲಾಸ್ಟ್ ಮ್ಯಾಚು ಕೂಡ ಸೂಪರ್ ಟೆನ್ ಬಂತು. ಯಾವಾಗ ನಮ್ಮ ಟೀಮು ಡೌನ್ ಆಗ್ತಿದೆ ಅವಾಗೆಲ್ಲ ಇವರು ಎತ್ತಿ ಹಿಡಿದಿದ್ದಾರೆ ಅಂತಲೇ ಹೇಳ್ಬೋದು. ಪ್ಲೇಯಿಂಗ್ ಸೆವೆನಲ್ಲಂತೂ ಡೆಫಿನೆಟ್ಲಿ ಇರ್ತಾರೆ. ಇನ್ನು ಐದನೇದಾಗಿ ಲೆಫ್ಟಿನಲ್ಲಿ ಜಿತೇಂದ್ರ ಯಾದವ್ ಆಡ್ತಿದ್ರು. ಬಟ್ ಅವರು ಅಷ್ಟಾಗಿ ಪರ್ಫಾರ್ಮೆನ್ಸ್ ಮಾಡದೇ ಇರೋ ಕಾರಣದಿಂದ ನನ್ನ ಪ್ರಕಾರ ಪಿ Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಗಣೇಶ ಬಿ ಅವ್ರನ್ನ ಹಾಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಗಣೇಶ ಬಿ ಅವರು ಸಬ್ಸ್ಟಿಟ್ಯೂಟ್ ಆಗಿ ಬಂದಾಗೆಲ್ಲ ಜಿತೇಂದ್ರ ಯಾದವ್ ಕಂಪೇರ್ ಮಾಡಿದ್ರೆ ಇವರು ಒಂಥರ ಬೆಟರಾಗಿ ರೈಡ್ ಮಾಡ್ತಿದ್ದಾರೆ. ಹಾಗಾಗಿ ಇವರು ಪ್ಲೇಯಿಂಗ್ ಸೆವೆನಲ್ಲಿ ಆಡೋದು ಸಾಧ್ಯತೆ ತುಂಬಾ ಇದೆ Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಇನ್ನು ಆರನೇದಾಗಿ ಲೆಫ್ಟ್ ಕಾರ್ನರಲ್ಲಿ ದೀಪಕ್ ಅವ್ರು ಆಡ್ತಾರೆ. ಇವರು ನನ್ನ ಫೇವ್ರೇಟ್ ಪ್ಲೇಯರ್ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸಲ್ಲಿ. ಆ ಥರ ಒಂದು ಪರ್ಫಾರ್ಮೆನ್ಸ್ನ ಕೊಡ್ತಿರೋದು. ಲಾಸ್ಟ್ ಟು ಮ್ಯಾಚಸ್ ನೋಡಿದ್ರೆ ಲಾಸ್ಟ್ ಮ್ಯಾಚು ಹೈಫೈ ಬಂತು, ಆದರೂ ಲಾಸ್ಟ್ ಮ್ಯಾಚು ನಾಲ್ಕು ಟ್ಯಾಕಲ್ ಪಾಯಿಂಟ್ನ ತಗೊಂಡಿರೋದು ದೀಪಕ್ ಅವರು. ತುಂಬ ಒಂದು ಇಂಪ್ರೆಸಿವ್ ಗೇಮ್ನ ಆಡ್ತಿದ್ದಾರೆ. ಇವರಂತೂ ಪ್ಲೇಯಿಂಗ್ ಸೆವೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ. ಇನ್ನು ಏಳನೇದಾಗಿ ರೈಟ್ ಕಾರ್ನರಲ್ಲಿ ನಮ್ಮ ಲಕ್ಕಿ ಕ್ಯಾಪ್ಟನ್ ಆದಂಥ ಯೋಗೇಶ್ ದಹಿ ಅವ್ರು ಆಡ್ತಾರೆ. ಇವ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ ಬಿಡಿ ಪರ್ಫಾರ್ಮೆನ್ಸ್ ಬಗ್ಗೆ. ಆ ಥರ ಒಂದು ಟೀಮ್ನ ಮ್ಯಾನೇಜ್ ಮಾಡ್ತಿರೋದು. ಯಾವ ಟೈಮಲ್ಲಿ ಯಾವ ರೈಡರ್ಸ್ನ ಕಳಿಸ್ಬೇಕು, ಯಾವ ರೈಡರ್ಸ್ ಬಂದರೆ ಯಾವಾಗ ಟ್ಯಾಕಲ್ ಮಾಡಬೇಕು ಅಂತ ಎಲ್ಲ ಕೋಆರ್ಡಿನೇಷನ್ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗೆಯೇ ಇವ್ರಿಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಹಾಗಾಗಿ ನಮ್ಮ ಟೀಮ್ನ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ತಿದ್ದಾರೆ ಕೋರ್ಟಲ್ಲಿ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ಡಿಫೆನ್ಸಲ್ಲಿ ತುಂಬಾ ಸ್ಟ್ರಾಂಗ್ ಇದೆ. ಹಾಗಾಗಿ ನಾವು ಡಿಫೆನ್ಸ್ನ ಯೂಸ್ ಮಾಡ್ಕೊಂಡೆ ನೆಕ್ಸ್ಟ್ ಮ್ಯಾಚ್ನ ಗೆಲ್ಲಬೇಕಾಗಿರುತ್ತೆ. ಲಾಸ್ಟ್ ಟೂ ಮ್ಯಾಚಸ್ ಕೂಡ ಗೆದ್ದಿರೋದು ನೋಡಿದ್ರೆ ಡಿಫೆನ್ಸ್ ಯೂಸ್ ಮಾಡೇ ಗೆದ್ದಿರೋದು. ಎಲ್ಲ ಯಂಗ್ ಪ್ಲೇಯರ್ಸೇ ಇದ್ರೂ ಕೂಡ ಅದ್ಭುತವಾದ ಆಟಗಾರರು ಅಂತಲೇ ಹೇಳ್ಬೋದು. ಸೊ ಕಾದು ನೋಡಬೇಕಾಗಿದೆ ಯಾವ ಥರ ಒಂದು ಆಟ ಆಡ್ತಾರೆ Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಅಂತ. ನನ್ನ ಪ್ರಕಾರ ಗೆಲ್ತಾರೆ ಅಂತಲೇ ಅನ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಗೆಲ್ತಾರ ಸೋಲ್ತಾರ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದಾಗಿತ್ತು Jaipur ಪಿಂಕ್ ಪ್ಯಾಂಥರ್ಸ್ ವಿರುದ್ಧದ playing seven. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.